ವಿಜಯ್ ಕಣ್ಗಳು ಬ್ರೈಟ್ ಆದ್ವು. ಈಗ ತಾನೇ ಸಂಪ್ರೀತಾ ಅವನನ್ನ ಅವಾಯ್ಡ್ ಮಾಡಿದಾಗ ತುಂಬಾ ಗಿಲ್ಟ್ ಫೀಲ್ ಮಾಡ್ಕೊಂಡಿದ್ದ. ಆದ್ರೆ ಈಗ ಅನುರಾಧ ಅವರು ಪ್ರೀತಿನ ತುಂಬಾ ಸಲಿಗೆಯಿಂದ ಟ್ರೀಟ್ ಮಾಡ್ತಿರೋದ್ ನೋಡಿ ಅವನಿಗೆ ಖುಷಿ ಆಯ್ತು. ದೇಸಾಯಿ ಫ್ಯಾಮಿಲಿ ಸಖತ್ ಪವರ್ಫುಲ್, ನಾನ್ ಇವ್ರ ಜೊತೆ ಇದ್ದಿದ್ದೇ ಒಳ್ಳೇದಾಯ್ತು. ಅನುರಾಧ ಅವ್ರನ್ನ ಮೀಟ್ ಆಗೋಕೆ ಇದ್ದ ಅವಕಾಶ ಸಂಪ್ರೀತಾಯಿಂದಾಗಿ ಕಳ್ಕೋತಿದ್ದೆ ಅಂತ ಅಂದ್ಕೋತಿದ್ದ. ಪ್ರೀತಿಗೂ ಅನುರಾಧ ತನಗೆ ಇಷ್ಟು ಕ್ಲೋಸ್ ಆಗಿರೋದು ಆಶ್ಚರ್ಯ ತಂದಿತ್ತು. ಏನೇ ಆದ್ರೂ ಅದರಿಂದ ತುಂಬಾ ಪ್ರಯೋಜನ ಇದೆ ಅಂತ ಅಂದ್ಕೊಂಡ ಪ್ರೀತಿ ಅನುರಾಧ ಕಡೆ ನೋಡಿದ್ಲು. ಅನುರಾಧ ತನ್ ಕಡೆ ಬರ್ತಿರೋದ್ ನೋಡಿ ನಾಲ್ಕ್ ಹೆಜ್ಜೆ ಬಂದವಳು ಅಲ್ಲೇ ನಿಂತ್ಲು. ಅವಳು ಸ್ಟ್ರೇಟ್ ಆಗಿ ನಿಂತು ಹೇರ್ಸ್ನ ಹಿಂದೆ ತಳ್ತಾ ಬ್ಯೂಟಿಫುಲ್ ಸ್ಮೈಲ್ ಮಾಡಿದ್ಲು. ಅನುರಾಧ ಹತ್ರ ಬಂದ ಹಾಗೆ ಅಷ್ಟೇ ಕ್ಯೂಟ್ ಫೇಸ್ ಮಾಡ್ಕೊಂಡು, ಬನ್ನಿ ಮಿಸ್ ಅನುರಾಧ ಅಂತ ಅಂದ್ಲು. ಅನುರಾಧ ಅವ್ರಿಗೆ ಸ್ಮೈಲ್ ಮಾಡ್ತಾ ನಿಂತಿದ್ದ ಪ್ರೀತಿ ಅಡ್ಡ ಸಿಕ್ಕಿದ್ಲು. ಅವರಿಬ್ರು ತೀರಾ ಹತ್ರದಿಂದ ಒಬ್ರನ್ನೊಬ್ರು ನೋಡ್ಕೊಂಡ್ರು. ಪ್ರೀತಿ ಮುಖದಲ್ಲಿ ಸ್ಮೈಲ್ ಇತ್ತು. ಅವಳೇನೋ ಹೇಳ್ಬೇಕು ಅನ್ನುವಷ್ಟರಲ್ಲಿ ಅವಳನ್ನ ಅವಾಯ್ಡ್ ಮಾಡಿ ಮುಂದೆ ಹೊರಟೋದ್ಲು. ತನ್ ಮುಂದೆ ಹಾದು ಹೋದ ಅನುರಾಧನ ಸ್ಪೀಚ್ಲೆಸ್ ಆಗಿ ದೊಡ್ಡ ಕಣ್ಬಿಟ್ಟು ನೋಡ್ತಾ ನಿಂತಿದ್ಲು ಪ್ರೀತಿ. ಅವಳು ಹೋದ ಒಂದೇ ಸೆಕೆಂಡ್ಗೆ ಅನುರಾಧ ಸ್ವೀಟ್ ವಾಯ್ಸಲ್ಲಿ ಹೇಳ್ತಿರೋದು ಕೇಳಿಸ್ತು. Hey Aira, I miss you so much dear ಅಂತ ಅಂದ್ಲು. ಆಯ್ರಾನ ಹಗ್ ಮಾಡೋಕೆ ಒಂದ್ ಹೆಜ್ಜೆ ಮುಂದೆ ಹೋದ ಅನುರಾಧ ನೋಡಿ aira ತಲೆ ಬೆಂಡ್ ಮಾಡಿದ್ಲು. ಅವಳು ಡಿಸ್ಕಸ್ಟಿಂಗ್ ಅಂತ ಹೇಳಿ ಅವಳು ತನ್ನ ತಪ್ಕೊಳ್ಳೋದ್ರೊಳಗೆ ಸಂಪ್ರೀತನ ಮುಂದೆ ತಳ್ಳಿ, you can hug my cousin, but ನನ್ನನ್ನ ಟಚ್ ಮಾಡ್ಬೇಡ, she Sampreetha ಅಂತ ತನ್ನ ಕೋಲ್ಡ್ ವಾಯ್ಸಲ್ಲಿ aira ಅಂದ್ಲು. ಓ, ನಿನ್ ಕಸಿನ್ ಅಂದ್ಮೇಲೆ ನನಗೂ ಕಸಿನ್ ಆಗ್ತಾಳೆ, hi lil one, you so cute ಅಂತ ಹೇಳಿ ಅವಳು ಕೆನ್ನೆಗಿಂಡಿದ್ಲು. ಮತ್ತೆ ಸಂಪ್ರೀತಾಗೆ ಬಿಗ್ ಹಗ್ ಕೊಟ್ಲು. ನಿನ್ ಕಣ್ಗಳು aira ಕಣ್ಗಳಾಗೆ ಕಾಣ್ಸುತ್ತೆ, I like them ಅಂತ ಅವಳ ಭುಜದ ಮೇಲೆ ಕೈ ಹಾಕೊಂಡು ಅನುರಾಧ ಹೇಳಿದ್ಲು. ಎಲ್ರೂ ಅನುರಾಧ ಮಾತ್ ಕೇಳಿ ದಿಗ್ಭ್ರಮೆಯಿಂದ ನಿಂತಿದ್ರು. ಪ್ರೀತಿ ಎಲ್ರಿಗೂ ಹೇಳಿದ್ದು ಬೇರೆನೇ ಆಗಿತ್ತು. ಡಾನ್ಸರ್ ಅನುರಾಧ ಅವರು ಬರ್ತಿರೋದು ತನಗೋಸ್ಕರನೇ, ಅವರು ನನ್ನ ಮೀಟ್ ಮಾಡೋಕೆ ಅಂತಾನೆ ಈ ಪಾರ್ಟಿಗೆ ಬರ್ತಿದ್ದಾರೆ ಅಂತ ಹೇಳ್ಕೊಂಡು ಓಡಾಡ್ತಿದ್ದ ಪ್ರೀತಿ ಮಾತನ್ನ ಎಲ್ರೂ ನಂಬಿದ್ರು. ಆದ್ರೆ ಪ್ರೀತಿ ಈಗ ಅನುರಾಧಗೆ ಸೈಡ್ ಪರ್ಸನ್ ಅಂತ ಅಲ್ಲಿ ಸೇರಿದವ್ರಿಗೆಲ್ಲ ಅನಿಸ್ತು. ಪ್ರೀತಿಗೂ ಶಾಕ್ ಆಯ್ತು. ಸಂಪ್ರೀತಾ, ನಿನಗೂ ಡಾನ್ಸರ್ ಅನುರಾಧ ಅವ್ರು ಗೊತ್ತಾ? ಅವ್ರ ಪರಿಚಯ ಇದೆ ಅಂತ ನನಗೆ ಹೇಳಲೇ ಇಲ್ಲ ಅಂತ ಪ್ರೀತಿ ಕ್ವೆಶ್ಚನ್ ಮಾಡಿದ್ಲು. ಸಂಪ್ರೀತಾ ಏನೂ ರಿಪ್ಲೈ ಮಾಡ್ಲಿಲ್ಲ. ಅನುರಾಧ ಹೆಸಿಟೇಷನ್ ಅಲ್ಲಿ ಅವಳ ಕಡೆ ನೋಡಿದ್ಲು. ಮತ್ತೆ ಮಾತ್ ಮುಂದುವರ್ಸಿದ್ಲು. ಯಾ ಆಫ್ಕೋರ್ಸ್, aira ಮತ್ತೆ ನಾನು ಬೆಸ್ಟ್ ಫ್ರೆಂಡ್ಸ್. ಅವಳಂದ್ರೆ ನಾನು, ನಾನಂದ್ರೆ ಅವಳು. ಎರಡ್ ಬಾಡಿ ಇರಬಹುದು, ಬಟ್ ಮನ್ಸ್ ಮಾತ್ರ ಒಂದೇ. ನಮ್ಮಿಬ್ರನ್ನ ಸಪ್ರೇಟ್ ಮಾಡೋಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಅವಳಂದ್ಲು. ಪ್ರೀತಿ ಶಾಕಲ್ಲಿ ಏನ್ ರಿಪ್ಲೈ ಮಾಡ್ಬೇಕು ಅಂತ ತೋಚ್ದೆ ಅನುರಾಧನ ನೋಡ್ತಾ ನಿಂತ್ಲು. ಅನುರಾಧ ಮತ್ತೆ ನಗ್ತಾ, ನೀನು ಆಯ್ರಾಗೆ ರಿಲೇಷನ್ ಆಗ್ತೀಯಲ್ಲ? I mean you're also her little cousin.
ಮೊದ್ಲು ನಾನು ನಿರ್ಮಲಾ ದೇಸಾಯಿ ಅವ್ರ ಅಪಾಯಿಂಟ್ಮೆಂಟ್ ರಿಕ್ವೆಸ್ಟ್ಗೆ ಒಪ್ಕೊಂಡಿರ್ಲಿಲ್ಲ, ಬಟ್ ಆಮೇಲೆ ಗೊತ್ತಾಯ್ತು ನೀವ್ ಕೂಡ ಆಯ್ರಾಗೆ ರಿಲೇಷನ್ ಆಗ್ಬೇಕು ಅಂತ. ಅವಳಿಗೆ ಬೇಸರ ಆಗ್ಬಾರ್ದು ಅಂತ ನಾನ್ ನಿಮ್ಗೆ ಡಾನ್ಸ್ ಕಲ್ಸೋಕೆ ಒಪ್ಕೊಂಡೆ ಅಂತ ಅಂದ್ರು. ಅವ್ರ ಸುತ್ತಲೂ ನಿಂತಿದ್ದ ಕ್ರೌಡಲ್ಲಿ ಗುಸುಗುಸು ಸ್ಟಾರ್ಟ್ ಆಯ್ತು. ಆಕ್ಚುಲಿ ನಾನು aira ಜೊತೆ ಮಲ್ಹೋತ್ರ ಬಂಗ್ಲೆಯಲ್ಲಿ ಸ್ಟೇ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಿಮ್ಗೇನಾದ್ರೂ ಡಾನ್ಸ್ ಕಲಿಯೋ ಆಸೆ ಇದ್ರೆ ನೀವ್ ಅಲ್ಲಿಗೆ ಬನ್ನಿ, then I try to teach ಅಂತ ಅನುರಾಧ ಅಂದ್ಲು. ಅನುರಾಧ ಸಂಪ್ರೀತಾ ಮುದ್ದುಗಲ್ಲ ಹಿಡಿದು ತನ್ ಕಡೆ ತಿರುಗಿಸ್ಕೊಂಡು, ಹೇ ಲಿಟಲ್ ಗರ್ಲ್, ನಿನಗ್ ಬೇಕಿದ್ರೆ ನಾನ್ ಡಾನ್ಸ್ ಕಲಿಸ್ತೀನಿ, ನಿನಗೂ ನಿನ್ ಫ್ರೆಂಡ್ಸ್ಗೂ ನಾನ್ ಫ್ರೀ ಟೈಮಲ್ಲಿ ಕಲಿಸ್ಬಹುದು, because ನಾನ್ ನಿಮ್ಮನೇಲೇ ಇರ್ತೀನಿ ಅಂಡ್ ನನಗೆ ನೀನ್ ತುಂಬಾ ಇಷ್ಟ ಆದೆ ಅಂತ ನಗ್ತಾ ಹೇಳಿದ್ರು ಅನುರಾಧ. ಅನುರಾಧ ಅವಳ ಕಡೆ ಸಾಫ್ಟ್ ಕಾರ್ನರ್ ತೋರ್ಸಿದ್ದನ್ನ ನೋಡಿ ಅವಳ ಗಂಟ್ಲಲ್ಲಿ ವರ್ಡಿಂಗ್ಸ್ ಹೊರಗ್ ಬರ್ಲೇ ಇಲ್ಲ. ಒಂದು ಸೆಕೆಂಡ್ ಬಿಟ್ಟು ಸಂಪ್ರೀತಾ ಅಂದ್ಲು, ನೋ, ನನಗ್ ಡಾನ್ಸ್ ಕಲಿಯೋ ಇಂಟ್ರೆಸ್ಟ್ ಇಲ್ಲ. ಓ ನೋ ಡಿಯರ್, ನಿನಗ್ ಡಾನ್ಸ್ ಕಲ್ಸ್ಲಿಲ್ಲ ಅಂದ್ರೆ ನಾನ್ ಯೂಸ್ಲೆಸ್ ಅನ್ಕೋತೀನಿ. ಈವನ್ aira ಕೂಡ ನನ್ನನ್ನ ಲೈಕ್ ಮಾಡಲ್ಲ, ನೋಡು ಅವಳು ಹೇಗ್ ನಿಂತಿದ್ದಾಳೆ ಅಂತ, ನಾನವಳನ್ನ ನೋಯಿಸ್ಬೇಕಾ ಅಂತ ಹೇಳ್ತಾ ಅನುರಾಧ aira ಕಡೆ ನೋಡಿದ್ಲು. aira ಫೇಕ್ ಸ್ಮೈಲ್ ಮಾಡ್ತಾ ಎತ್ತಲ ನೋಡ್ತಾ ಲೇಸಿಯಾಗಂದ್ಲು, ರಾಧಾ, ಯಾರ್ ನಿನಗ್ ಮಲ್ಹೋತ್ರ ಬಂಗ್ಲೆಲಿ ಇರೋಕ್ ಹೇಳಿದ್ದು? ನಾನೇನ್ ಪರ್ಮಿಷನ್ ಕೊಟ್ಟಿಲ್ಲ. ತಕ್ಷಣ ಅನುರಾಧ ಸಂಪ್ರೀತಾ ತೋಳನ್ನ ಬಿಗಿಯಾಗಿ ಹಿಡಿದ್ಲು. ನಿನ್ ಕಸಿನ್ಗೆ ಟೆಂಪರ್ ಜಾಸ್ತಿ, ಅವಳನ್ನ ಅರ್ಥ ಮಾಡ್ಕೊಳಕ್ ಆಗದೆ ನಾನ್ ಸೋತೋಗಿದ್ದೀನಿ ಕಣೆ. ಅವಳಂತೂ ನನ್ನ ಮನೆಗ್ ಹೋಗ್ಸಲ್ಲ, ನೀನಾದ್ರೂ ನನ್ನ ಮನೆಗ್ ಕರ್ಕೊಂಡ್ ಹೋಗ್ತೀಯಾ ಅಂತ ಅನುರಾಧ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಓಕೆ ಅಂತ ಕೂಲಾಗಿ ರಿಪ್ಲೈ ಮಾಡಿದ್ಲು. ಸಂಪ್ರೀತಾಗೆ ಇನ್ನೂ ತಾನ್ ಕಾಣ್ತಿರೋದು ಕನ್ಸೋ ನಿಜಾನೋ ಒಂದು ತಿಳಿಲಿಲ್ಲ. ಓಕೆ ಫೈನ್, ನೀವಿಬ್ರು ಇನ್ನೂ ಡಾನ್ಸ್ ಮಾಡೋ ಮೂಡಲ್ಲಿದ್ದೀರಾ? Because I am really very tired. ನಾನು ಅಮೇರಿಕಾದಿಂದ ಫ್ಲೈಟಲ್ಲಿ ಬಂದಿದ್ದೀನಿ, it's a long journey, ನನಗೆ ಇಲ್ಲಿ ಟೈಮ್ ಪಾಸ್ ಮಾಡೋದು ಕಷ್ಟ ಅಂತ ಸಪ್ಪೆ ಮುಖ ಮಾಡಿ ಅನುರಾಧ ಅಂದ್ಲು. ಅನುರಾಧ aira ಕೈ ಹಿಡಿದು ಹೊರಡೋಣ ಅಂತ ತನ್ನ ಕಡೆ ಎಳ್ಕೊಂಡ್ಲು. aira ಅವಳ ಕೈಯಿಂದ ತನ್ನ ಕೈನ ಬಿಡಿಸ್ಕೊಂಡು ಲೇಸಿಯಾಗಿ ಅವಳ ಪಕ್ಕದಲ್ಲಿ ನಡೆದ್ಲು. ಓಕೆ ಡವ್ರಾಣಿ, ನಿನ್ ಕೈ ಕೊಡಲ್ಲ ಅಂದ್ರೆ ಏನಾಯ್ತು, ನನ್ ಲಿಟಲ್ ಕಸಿನ್ ಇದ್ದಾಳಲ್ಲ ಅಂತ ಹೇಳಿ ಅನುರಾಧ ಸಂಪ್ರೀತಾ ಕೈ ಹಿಡ್ಕೊಂಡು ಎಕ್ಸಿಟ್ ಡೋರ್ ಕಡೆ ನೋಡಿದ್ಲು. ಅವ್ರು ಮೂರ್ ಜನ ಅಂಡರ್ ಗ್ರೌಂಡ್ ಕಾರ್ ಪಾರ್ಕಿಂಗ್ಗೆ ಹೋಗ್ತಿರೋದ್ ನೋಡ್ತಾ ಜನ ಸ್ಟ್ಯಾಚು ಹಾಗೆ ನಿಂತಿದ್ರು. ಎಲ್ರ ಮಧ್ಯ ತಲೆ ಮೇಲೆ ಕೈ ಹೊತ್ತು ನಿಂತಿದ್ದ ವಿಜಯ್, ಅವನು ಎಲ್ರಿಗಿಂತ ದೊಡ್ಡ ಸ್ಟುಪಿಡ್ ಹಾಗೆ ಕಾಣಿಸ್ತಿದ್ದ. ಅವನ್ ಸ್ಟುಪಿಡಿಟಿಗೆ ಅವನೇ ತಲೆ ಚಚ್ಕೋಬೇಕಾಗ್ ಬಂತು. ಅವನಿಷ್ಟಪಡೋ ಸಂಪ್ರೀತಾ ಜೊತೆ ಡಾನ್ಸರ್ ಅನುರಾಧ ಅವರನ್ನ ಕಳ್ಕೊಂಡು ಫೂಲಿಶ್ ಆಗಿ ನಿಂತಿದ್ದ. ಇತ್ತ ಗ್ರೌಂಡ್ ಫ್ಲೋರಲ್ಲಿ ಕಾರ್ ಪಾರ್ಕ್ ಮಾಡಿದ ಜಾಗದ ಕಡೆ ಅವ್ರು ಮೂರ್ ಜನರು ಹೋಗ್ತಿದ್ರು. ಮುಂದ್ಗಡೆ ಸಂಪ್ರೀತಾ ಮತ್ತು ಅನುರಾಧ ಕೈ ಕೈ ಹಿಡ್ಕೊಂಡು ಹೋಗ್ತಿದ್ರೆ ಹಿಂದ್ಗಡೆಯಿಂದ aira ಲೇಸಿಯಾಗಿ ಹೆಜ್ಜೆ ಹಾಕ್ತಾ ನಡೀತಿದ್ಲು. ಸಡನ್ನಾಗಿ ಅವಳ ಹಿಂದ್ಗಡೆಯಿಂದ ಯಾರೋ ಅವಳ ತೋಳನ್ನ ಗಟ್ಟಿಯಾಗಿ ಹಿಡಿದ್ರು. ಆ ಹಿಡಿತ ತುಂಬಾ ಸ್ಟ್ರಾಂಗ್ ಆಗಿತ್ತು. ಅಷ್ಟೇ ಸ್ಪೀಡಾಗಿ ಅವಳನ್ನ ಎಳ್ಕೊಂಡು ಲ್ಯಾಂಡ್ ರೋವರ್ ಕಾರ್ಗೆ ಒತ್ತಿ ಹಿಡಿದ್ರು. Aira ಅಲರ್ಟ್ ಆಗಿ ಮುಷ್ಟಿ ಕಟ್ಟಿ ಹಿಂದ್ಗಡೆ ಇದ್ದವನಿಗೆ ಒಂದ್ ಪಂಚ್ ಮಾಡಿದ್ಲು. ಬಟ್ ಹಿಂದೆ ಇದ್ದವನು ಅದನ್ನ ಮೊದ್ಲೇ ಗೆಸ್ ಮಾಡಿದ್ದ. ಅವಳು ಪಂಚಿಂದ ತಪ್ಪಿಸ್ಕೊಂಡು ಹೇ it's me ಅಂತ ಕಂಚಿನ ಕಂಠದಲ್ಲಿ ಹೇಳ್ದ. ಆ ವಾಯ್ಸ್ ಅವಳಿಗೆ ತುಂಬಾ ಫೆಮಿಲಿಯರ್ ಆಗಿತ್ತು. ಹುಪ್ಪು ಗಂಟಿಕ್ಕಿ ಆ ವ್ಯಕ್ತಿನ ಗುರಾಯಿಸಿದ್ಲು. ಅವನು ಬೇರೆ ಯಾರೂ ಅಲ್ಲ, ಸಿದ್ಧಾರ್ಥ್ ಭರದ್ವಾಜ್. Aira ಹುಪ್ಪು ಗಂಟಿಕ್ಕಿ, ನೀವೇನ್ ಮಾಡೋಕ್ ಹೊರಟಿದ್ದೀರಾ, I you crazy ಅಂತ ಕೋಪದಲ್ಲಿ ಕೇಳಿದ್ಲು. ಸಿದ್ಧಾರ್ಥ್ ಅವಳ ಕಡೆ ನೋಡಿ ತುಂಟ ನಗು ನಕ್ಕು ಅವನು ಲೋ ಮತ್ತು ರಿಚ್ ವಾಯ್ಸಲ್ಲಿ ಅಂದ, I want to ask you a question. Aira ತನ್ನ ಕಣ್ಗಳನ್ನ ಸರ್ಪ್ರೈಸಿಂಗ್ ಆಗಿ ಅರಳಿಸಿ ವಾಟ್ ಅಂತ ಕೇಳಿದ್ಲು. ಈಗ ಅವನ ಮುಖ ಸ್ವಲ್ಪ ಸೀರಿಯಸ್ ಆಯ್ತು. ಅವಳನ್ನ ನುಂಗೋ ಹಾಗೆ ನೋಡ್ದ. ನನ್ ಮಗನ್ ಮೇಲೆ ಯಾಕಷ್ಟೊಂದು ಇಂಟ್ರೆಸ್ಟ್ ನಿಮ್ಗೆ ಅಂತ ಕೇಳ್ದ. ಮಿಸ್ಟರ್ ಭರದ್ವಾಜ್, ನೀವೇನ್ ಹೇಳ್ತಿದ್ರೋ ನನಗೇನೂ ಅರ್ಥ ಆಗ್ತಿಲ್ಲ, ಪ್ಲೀಸ್ ಕ್ಲಾರಿಫೈ ಅಗೇನ್ ಅಂತ ಅಂದ್ಲು. ಅವ್ನ್ ಸ್ಮೈಲ್ ಮಾಡಿ ರಿಪ್ಲೈ ಮಾಡ್ದ, ಮಿಸ್ Aira, ನೀವ್ ಮರ್ತೋಗಿದ್ದೀರಾ, ಕಾಲ್ ಮಾಡಿ ನನ್ ಮಗನ್ ಪ್ರೈಸ್ ಕೇಳಿದ್ರಿ. ಫಿಫ್ಟಿ ಕ್ರೋರ್ಗೆ ನನ್ ಮಗ ನಿಮ್ಗೆ ಸಿಗಲ್ಲ ಅನ್ಸತ್ತೆ. ನಿಮ್ಗೆ ಅವನನ್ನ ಬೈ ಮಾಡೋಕ್ಕಾಗಲ್ಲ ಅಂತ ನನಗೆ ತುಂಬಾ ಬೇಸರ ಆಗ್ತಿದೆ. I am sorry about that ಅಂತ ಸಿಂಪತಿಯಿಂದ ಸಿದ್ಧಾರ್ಥ್ ಹೇಳ್ದ. ಮುಂದೆ ಹೋಗ್ತಿದ್ದ ಅನುರಾಧ ಮತ್ತು ಸಂಪ್ರೀತಾಗೆ ತಮ್ಮ ಮಾತು ಕೇಳಿಸ್ಬಾರ್ದು ಅಂತ ಲೋ ವಾಯ್ಸಲ್ಲಿ ಅವರಿಬ್ರು ಮಾತಾಡೋಕ್ ಶುರು ಮಾಡಿದ್ರು. ಸಿದ್ಧಾರ್ಥ್ ಆಲ್ಮೋಸ್ಟ್ ಅವಳ ಕಿವಿ ಹತ್ರ ಬಾಗಿದ್ದ. ಆಯ್ರಾಗೆ ಅವನಷ್ಟು ಹತ್ರ ಇದ್ದಿದ್ದು ಒಂಥರ ಆಕ್ವರ್ಡ್ ಅನ್ಸೋ ಹಾಗೆ ಮಾಡ್ತು. ಹಿಂದೆ ಸರಿಯೋಕಾಗ್ಲಿ ಮುಂದೆ ಹೋಗೋಕಾಗ್ಲಿ ಅಲ್ಲಿ ಜಾಗ ಇರ್ಲಿಲ್ಲ. ಅವಳು ಅವನ್ ಕಡೆ ಶಾರ್ಪ್ ಲುಕ್ ಕೊಟ್ಲು. ಓಕೆ then, ನಿಮ್ ಮಗನ್ ಪ್ರೈಸ್ ಎಷ್ಟು, ನೀವೇ ಡಿಮ್ಯಾಂಡ್ ಮಾಡಿ, ನಾನ್ ಪರ್ಚೇಸ್ ಮಾಡ್ತೀನಿ ಅಂತ ಸರ್ಕಾಸ್ಟಿಕ್ ಸ್ಮೈಲ್ ಮಾಡಿ ಅಂದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.